ಹಾಯ್ ಎಲ್ಲರಿಗೂ ನಮಸ್ತೆ. ದುರ್ಗಾ ವಿಶ್ವ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಲಾಗ್ ಮಾಡ್ತಾಯಿದ್ದೀನಿ. ಆಂಟಿ ಮನೇಲಿ ಇದ್ವಲ್ಲ, ಅದರಿಂದ ಆಂಟಿ ಟೊಮೊಟೊ ಬಾತ್ ಮಾಡಿದರು. ನಮ್ಮ ಯಜಮಾನ್ರ ತಂಗಿ ಮನೇಲಿದ್ದು ರಜಕ್ಕೆ ಬಂದಿದ್ದರಿಂದ ಅದರಿಂದ ನಾಷ್ಟ ಮಾಡಿದರು ಅವರು. ಟೊಮೆಟೊ ಬಾತು, ದೋಸೆ, ಚಟ್ನಿ ಎಲ್ಲ ಮಾಡಿದರು. ಟೊಮೆಟೊ ಬಾತ್ ತಿನ್ನೋರಿಗೆ ಟೊಮೆಟೊ ಬಾತು, ದೋಸೆ ತಿನ್ನೋರಿಗೆ ದೋಸೆ, ಆ ರೀತಿ ಮಾಡಿದರು. ದೋಸೆ ಅಂತೂ ತುಂಬ ಸಾಫ್ಟಾಗಿ ಬಂದಿತ್ತು. ನಾನೇ ದೋಸೆ ಹಾಕಿದೆ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಸೊ ಬೇಗ ನಾಷ್ಟ ಮಾಡಿಕೊಂಡು ನಾವೆಲ್ಲ ಹೋಗೋಗಿತ್ತು. ತುಮಕೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಮಕ್ಳಿಗೆ ಈಗ ರಜೆ ಇದೆಯಲ್ಲ, ಅದರಿಂದ ಅವರು ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಕೇಳಿದ್ರು. ಟ್ರೈನಲ್ಲಿ ಹೋಗ್ಬೇಕು, ಟ್ರೈನಲ್ಲಿ ಜರ್ನಿ ಮಾಡಬೇಕು ಅಂತ ಹೇಳಿದ್ರು. ಆದ್ದರಿಂದ ಅವರನ್ನು ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು. ಸೊ ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ನಮ್ಮ ಆಂಟಿ ಮನೇಲಿ ರೈಲ್ವೆ ಸ್ಟೇಷನ್ ಇದೆ, ಅವ್ರ ಊರಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ. ಅಲ್ಲಿ ವೇಟ್ ಮಾಡ್ತಾಯಿದ್ದೀವಿ ಟ್ರೈನ್ಗೆ ನಾವು. ಚಾಮರಾಜನಗರ ಟ್ರೈನ್ ಬರುತ್ತೆ, ಆ ಟ್ರೈನ್ಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ ತುಮಕೂರಿಗೆ ಹೋಗೋದಕ್ಕೆ. ಸುಮ್ಮನೆ ತಿರ್ಗಾಡ್ಕೊಂಡು ಬರೋದಕ್ಕಷ್ಟೇ, ಮನೇಲೇ ಇದ್ದು ಬೇಜಾರಾಗುತ್ತಲ್ಲ ಅಂತ. ನಾನು ಮತ್ತು ನಮ್ಮ ಮನೆಯವರು, ನಮ್ಮ ಮಕ್ಕಳು ಇಬ್ಬರು, ಹಾಗೆ ಪಕ್ಕದ ಮನೆ ಒಂದು ಹುಡುಗಿ ಮತ್ತು ನಮ್ಮ ಆಂಟಿ, ಇಷ್ಟು ಜನ ಕೂಡ ಹೋದ್ವಿ ತುಮಕೂರಿಗೆ. ನಾನು ನೋಡಿಲ್ಲ ತುಮಕೂರು, ಇದೆ ಫಸ್ಟ್ ಟೈಮ್ ನೋಡಿತ್ತು. ಅದು ರೈಲ್ವೆ ಸ್ಟೇಷನ್ ನೋಡಿದ್ದೀನಿ, ಒಳಗಡೆ ಎಲ್ಲ ಹೋಗಿಲ್ಲ. ಸುಮ್ಮನೆ ಒಳಗಡೆ ಎಲ್ಲ ಹಿಂಗೆ ತಿರ್ಗಾಡ್ಕೊಂಡು ಬರೋಣ ಅಂತ ಹೋದ್ವಿ. ಇಲ್ಲಿ I love Tumakuru ಅಂತ ಇದ್ದಿದ್ದನ್ನು ವೀಡಿಯೋ ಮಾಡಿದೆ. ತುಮಕೂರನ್ನು ಇದೇ ಫಸ್ಟು ನಾನು ನೋಡ್ತಾ ಇರೋದು. ಸೊ ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಟ್ರೈನ್ ಇಳ್ಕೊಂಡು ತುಮಕೂರಲ್ಲಿ ಬಂದ್ವಿ. ಅಲ್ಲಿ ಗೋಬಿ ಮಂಚೂರಿ ಹಾಗೆ ಪಾನಿಪುರಿ, ಮಸಾಲೆ ಪೂರಿ ಎಲ್ಲನೂ ತಿಂದ್ವಿ ಎಲ್ಲರೂ, ಮಕ್ಕಳು ಎಲ್ಲರೂ. ನಾನು ಗೋಬಿ ತಗೊಂಡಿದ್ದೆ. ಗೋಬಿ ತಿನ್ಕೊಂಡು ಸ್ವಲ್ಪ ದೂರ ತಿರ್ಗಾಡ್ಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ತಿರ್ಗಾಡ್ಕೊಂಡು ಬರೋಣ ಅಂತ ಬಂದ್ವಿ. ಗೋಬಿಗೆ ಇವಾಗೆಲ್ಲ ಕಲರ್ ಆಗ್ತಿಲ್ಲ, ಅದರಿಂದ ಅಷ್ಟು ಟೇಸ್ಟು ಇರೋಲ್ಲ, ಏನೂ ಇಲ್ಲ ಕಲರ್ ಆಗ್ತಿರೋದ್ರಿಂದ. ತುಮಕೂರು ನೋಡ್ಬೋದು ನೀವು. ಇದು ಯಾವ ಸೈಡು ಅಂತಂದರೆ ರೈಲ್ವೆ ಸ್ಟೇಷನಿಂದ ಮುಂದೆ ಬಸ್ ಸ್ಟಾಪ್ ಬರುತ್ತೆ. ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಹೋದ್ವಿ. ಸುಮ್ಮನೆ ನೋಡೋಣ ಅಂತ ಅಷ್ಟೇ, ಎಂತಕ್ಕೂ ಫುಟ್ಪಾತಲ್ಲೇ ನಡ್ಕೊಂಡು ಹೋದ್ವಿ. ನಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ.
ಮತ್ತು ಇದು ಹೊಸ ಬಸ್ ಸ್ಟ್ಯಾಂಡು, ತುಂಬಾ ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡು. ಯಾವತ್ತೂ ನೋಡಿಲ್ಲ, ಈಚೆಗಡೆ ಅಷ್ಟೇ ನೋಡಿದೆ, ಒಳಗಡೆ ಏನು ಹೋಗಿಲ್ಲ. ಎಲ್ಲಾದರೂ ಊರಿಗೆ ಹೋಗಾಗಿದ್ದರೆ ಹೋಗ್ಬೋದಾಗಿತ್ತು, ಸುಮ್ಮನೆ ನೋಡೋದಕ್ಕಂತ ಅಷ್ಟೇ ನಾವು ಹೋಗಿತ್ತು. ಅಂದರೆ ರೈಲಲ್ಲಿ ಪ್ರಯಾಣ ಮಾಡಬೇಕು ಅಂತ ಮಕ್ಕಳು ಇಷ್ಟಪಡ್ತಿದ್ರು. ಅದರಿಂದ ನಮ್ಗೆ ಗೊತ್ತಿರೋ ಥರ ನಾವು ಇರೋದು ಹಳ್ಳಿನಲ್ಲೇ, ಹಳ್ಳಿಲಿರೋದ್ರಿಂದ ಅಲ್ಲಿ ಟ್ರೈನೆಲ್ಲೂ ಸಿಗೋಲ್ಲ ಅವ್ರಿಗೆ, ಸಿಟಿಗೆ ಬರಬೇಕು. ಆದ್ದರಿಂದ ಈ ಸಿಟಿಗೆ ಬಂದಾಗ ಈ ಥರ ಸುತ್ತಾಡ್ಕೊಂಡು ಹೋಗ್ತೀವಿ. ಮತ್ತು ನಮ್ಮ ಮನೆಯವರು ಜ್ಯೂಸ್ ಕುಡಿಸಿದ್ರು ಮಕ್ಕಳಿಗೆಲ್ಲನೂ ಜ್ಯೂಸು. ಆಮೇಲೆ ಜ್ಯೂಸ್ ಕುಡ್ಕೊಂಡು ಮತ್ತೆ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಬಂದು ಮತ್ತೆ ಊರ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಟ್ರೈನ್ ಹತ್ತಿದ್ವಿ. 5 ಗಂಟೆಗೆ ಟ್ರೈನ್ ಹತ್ಕೊಂಡು ಫಸ್ಟ್ ಸೀಟಂತೂ ಇತ್ತು, ಸೀಟಲ್ಲಿ ಕೂತ್ಕೊಂಡೆ. ನೋಡಿ, ಟ್ರೈನ್ ಇಳ್ಕೊಂಡು ಮತ್ತೆ ಆಂಟಿ ಮನೆಗೆ ಬಂದ್ವಿ. ಆವಾಗಂತೂ ತುಂಬಾ ಮಳೆ ಜಾಸ್ತಿ ಆಗ್ಬಿಟ್ಟಿತ್ತು. 6 ಗಂಟೆ ಆಯಿತು. ನಾವು ಒಂದು ಗಂಟೆ ಅಷ್ಟರಲ್ಲಿ ತುಮಕೂರಿಗೆ ಹೋಗಿದ್ವಿ. ಮತ್ತು ಅಲ್ಲೆಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟ್ರಲ್ಲಿ 6 ಗಂಟೆ ಆಯಿತು. ಮತ್ತು ಬೆಂಗಳೂರು ಯಶವಂತಪುರ ಟ್ರೈನ್ ಹತ್ಕೊಂಡು ಬಂದಿದ್ವಿ. ಮಳೆ ಜೋರು ಮಳೆ ಇದ್ದಿದ್ದರಿಂದ ರೈಲ್ವೆ ಸ್ಟೇಷನಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮಕ್ಕಳಿಗೆ ಟ್ರೈನ್ ನೋಡೋದು ಅಂದರೆ ತುಂಬಾ ಇಷ್ಟ. ಅದರಿಂದ ಸ್ವಲ್ಪ ಅವರು ಟ್ರೈನ್ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ರೈಲ್ವೆ ಸ್ಟೇಷನಲ್ಲೇ ಕೂತ್ಕೊಂಡ್ವಿ ಮಳೆ ಇದ್ರಿಂದ. ಈ ಟ್ರೈನ್ ಮೂವ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಆಮೇಲೆ ಮನೆ ಕಡೆ ಬಂದ್ವಿ. ಇದು ದೊಡ್ಡ ಬೆಲೆ ಟ್ರೈನು. ನಮ್ಮ ಮಕ್ಕಳು ಮನೆ ಕಡೆಗೆ ಬರೋಕ್ಕೆ ಇಲ್ಲ, ಅವರು ಬರ್ತಾನೆ ಇಲ್ಲ. ಯಾಕಂದರೆ ನೆಕ್ಸ್ಟ್ ವಂದೇ ಭಾರತ್ ಟ್ರೈನ್ ಬರುತ್ತಲ್ಲ, ವಂದೇ ಭಾರತ್ ಟ್ರೈನ್ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಮಳೆ ಇದರಿಂದ ಸ್ವಲ್ಪ ಅಲ್ಲೇ ಕೂತ್ಕೊಂಡು ಆಮೇಲೆ ಮನೆ ಕಡೆಗೆ ಬರೋದಕ್ಕೆ ರೆಡಿ ಮಾಡ್ಕೊಂಡು ಬಂದ್ವಿ. ಮಳೆ ನಿಂತ ಮೇಲೆ ಮನೆ ಕಡೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. Bye friends.